ಜಸ್ಟ್ ನಾವು ಅಷ್ಟೇ ಈಗ ಇದು ಏನು ಅನ್ನೋದನ್ನ ತಿಳ್ಕೋಬೇಕು ಐಡೆಂಟಿಫಿಕೇಶನ್ ಇಷ್ಟು ಬೇಗ ಬರೋದಿಲ್ಲ ನಿಮಗೆ ಸೊ ಹಂಗೆ ಹೇಳಿದ್ನಲ್ಲ ನಾನು ಕನ್ನಡ ತರ ಇಲ್ಲ ಇಂಗ್ಲಿಷ್ ಅದನ್ನ ಬೇರೆ ರೀತಿ ಇಂಗ್ಲಿಷ್ ರೀತಿಯಲ್ಲಿ ಕಲಿಬೇಕು ಈಗ ಸಡನ್ ಆಗಿ ಐಡೆಂಟಿಫಿಕೇಶನ್ ಮಾಡಕ್ಕೆ ಸಿ ಐಡೆಂಟಿಫೈ ಮಾಡೋದು ಗೊತ್ತಾ ಅದಕ್ಕೆ ನಾವು ಸಿಲೆಬಲ್ ಅಂತಿದೆ ಸಿಲೆಬಲ್ ರೂಲ್ ಸಿಲೆಬಲ್ ಇದೆ ಸಿಲೆಬಲ್ ಅಲ್ಲಿ ನಿಮಗೆ ಓಪನ್ ಸಿಲೆಬಲ್ ಕ್ಲೋಸ್ಡ್ ಸಿಲೆಬಲ್ ಓಪನ್ ಸಿಲೆಬಲ್ ಕ್ಲೋಸ್ ಸಿಲೆಬಲ್ ಈಗ ನಿಮಗೆ ಸಿಲೆಬಲ್ ಏನಂತ ಹೇಳ್ಬೇಕಲ್ವಾ ಓಪನ್ ಸಿಲೆಬಲ್ ಏನ್ ಹೇಳ್ಬೇಕು ಕ್ಲೋಸ್ ಸಿಲೆಬಲ್ ಅಂತ ಹೇಳ್ಬೇಕು ರೈಟ್ ಗೊತ್ತಿದ್ರೆ ಒಂದಕ್ಕೊಂದು ಕರೆಕ್ಷನ್ ಇದೆ ಇಟ್ಸ್ ಟೂ ಅರ್ಲಿ ಟು ಸೇ ಅದು ತುಂಬಾ ಏನೋ ಇಟ್ಸ್ ಟೂ ಅರ್ಲಿ ಈಗಲೇ ಅದನ್ನ ನಾನು ಹೇಳಲಿಕ್ಕೆ ಆಗೋದಿಲ್ಲ ರೈಟ್ ಓಕೆ ಸೊ ನಮಗೆ ನಿಮ್ಗೆ ಇಷ್ಟು ಗೊತ್ತಾದ ಇದರ ಶಬ್ದ ಇನ್ನೊಬ್ರು ಯಾರೋ ಕವಿತಾ ನೀವೇನಾದ್ರೂ ಕೇಳಿದ್ರ ತುಂಬಾ ಈಗ ನಿಮ್ಗೆ ಮುಂದೆ ಒಂದೊಂದು ಕ್ಲಾಸ್ ಅಲ್ಲಿ ಒಂದು ಒಂದೊಂದು ಹಂತ ಆದಂಗೆ ಆದಂಗೆ ಕೆಲವೊಂದೆಲ್ಲ ಡೌಟ್ಸ್ ಕ್ಲಿಯರ್ ಆಗ್ತಾ ಹೋಗುತ್ತೆ ನಾನು ಹೇಳಿದೀನಿ ನಿಮಗೆ ಕನ್ನಡ ತರ ಇಲ್ಲ ಇಂಗ್ಲಿಷ್ ಕನ್ನಡದಲ್ಲಿ ನೀವು ಸುಮಾರು ಎಂಟುನೂರು ಎಂಟುನೂರು ಅಕ್ಷರಗಳನ್ನು ಕಲ್ಪಿಟ್ಟರು ಮುಗಿತು ಏನ್ ಬೇಕಾದ್ರೂ ಓದ್ಬೋದು ನೀವು ಏನೋ ಹಳೆಗನ್ನಡ ಪುರಾಣ ಏನ್ ಬೇಕಾದ್ರೂ ಓದ್ಬೋದು ಬಟ್ ಇಂಗ್ಲೀಷ್ ಅಲ್ಲಿ ಹಂಗಲ್ಲ ಇಂಗ್ಲೀಷ್ ಅಲ್ಲಿ ನಾನು ಪರ್ಸೆಂಟ್ ನಿಮಗೆ ಇದು ಬರುತ್ತೆ ಅಂತ ಹೇಳಿದೆ ರೈಟ್ ಇನ್ನು ಉಳಿದಿರೋ ತರ್ಟಿ ಪರ್ಸೆಂಟ್ ಇದೆಯಲ್ಲ ಅದರಲ್ಲಿ ತುಂಬಾ ಇದೆ ವಿಷಯಗಳು ಅದರಲ್ಲಿ ಸ್ಪೆಲಿಂಗ್ ರೂಲ್ಸ್ ಇದೆ ಸೈಲೆಂಟ್ ಲೆಟರ್ಸ್ ಎಲ್ಲಿ ಬರುತ್ತೆ ಆಮೇಲೆ ನಾನು ಹೇಳಿದ ಸಿಲೆಬಲ್ ಇನ್ನು ಓಪನ್ ಸಿಲೆಬಲ್ ಕ್ಲೋಸ್ ಸಿಲೆಬಲ್ ಆಮೇಲೆ ಹೋಮೋಗ್ರಾಫ್ಸ್ ಹೋಮೋಫೋನ್ಸ್ ಫೋನೋಗ್ರಾಫ್ಸ್ ಬಹಳಷ್ಟು ವಿಷಯಗಳಿದಾವೆ ಇದು ಬೇಸಿಕ್ ಅಷ್ಟೇ ಜಸ್ಟ್ ಬೇಸಿಕ್ ಅಷ್ಟೇ ಓಕೆ ಯಾ ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ನ ಮೇಲೆ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಗ್ರಾಮಾನೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ನಿಮಗೆ ನಿಮಗೆ ಬರಲ್ಲಿಸಿ ಮಾತ್ರ ಬರುತ್ತೆ ಅಂತ ಹೇಳಿ ನಾವು ನಿಮಗೆ ಇಂಗ್ಲೀಷನ ಬೇಸಿಕ್ ಇಂದೇ ಓದಲಿಕ್ಕೆ ಮಾತ್ರ ಬರಲಿಕ್ಕೆ ಹೇಳ್ಕೊಡ್ತೀವಿ ಅದಲ್ಲದೆ ನೀವು ಬರಲ್ಲ ಅಂತ ಇಟ್ಕೊಳ್ಳಿ ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡನೂ ಹೇಳ್ಕೊಟ್ಟು ಅದನ್ನು ಕಲಿಯೋದು ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ ಈ ಕೋರ್ಸ್ಗೆ ಜಾಯಿನ್ ಆಗಬಹುದು ನಿಮ್ಮ ಕೆಸಿರ್ಬೋದು ಮನೆಯಲ್ಲಿ ಅಥವಾ ನೀವು ಯಾವುದೋ ಬಿಸ್ಬೋದು ಓಕೆ ಸೊ ಯಾವ ಈ ಕೋರ್ಸ್ನ ಜಾಯ್ ಆಗ್ಬೋದು ಹಾಗಾದ್ರೆ ಸ್ನೇಹಿತರ ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ ಜಾಯಿನ್ ಆಗಬೇಕು ಅಂತ ಆಸಕ್ತಿ ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬಂದಿರುವಂತಹ ನಂಬರ್ ಅಥವಾ ಕೆಳಗಡೆ ಕಳೆದ ಬಂದಿರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಜಿಸ್ಟರ್ ಈ ಶಬ್ದ ಕರೆಕ್ಟ್ ಆಗಿ ನೀವು ಕಾಯ್ಕಾಟ ಮಾಡಬೇಕು ಎಲ್ರಿಗೂ ಗೊತ್ತು ಅಲ್ವಾ ಸೊ ಇದು ಎಲ್ಲರಿಗೂ ಒಂದಿಗೆ ಒಂದು ಎ ಐ ಓ ಯು ಹೇಳಕ್ ಬರುತ್ತೆ ಇದು ಇದು ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಯಾಕಂದ್ರೆ ಇದನ್ನ ನೀವು ಕೇಳೇ ಇಲ್ಲ ಇದುವರೆಗೆ ಹೇಳಿದೀರಾ ಬಟ್ ಇದು ಅಂತ ಐಡೆಂಟಿಫೈ ಮಾಡಿಲ್ಲ ಗುರುತಿಸಿಲ್ಲ ಇದುವರೆಗೆ ಆಕ್ಟರ್ ಆಕ್ಟರ್ ಅಲ್ಲಿ ಆಕ್ಟರ್ ಸ್ಪೆಲ್ಲಿಂಗ್ ಹೇಳಪ್ಪ ಹಾ ಎ ಸಿ ಟಿ ಓ ಆರ್ ಅಂತ ಹೇಳ್ತೀವಿ ಅವ್ರದ್ದು ಆಕ್ಟರ್ ಅದು ಸರಿಯಾದ ಉಚ್ಚಾರಣೆ ಹೇಳಪ್ಪ ಅಂತ ಯಾರಾದ್ರೂ ಹೇಳಿದಾರ ನಿಮಗೆ ಇಲ್ಲ ಓಕೆ ಒಂದು ವೇಳೆ ನಿಮಗೆ ಪದಗಳು ಕೊಟ್ಟಿರ್ಬೋದು ಬ್ಯಾಟ್ ಇದರ ಉಚ್ಚಾರಣೆ ಹೇಳು ಅಂತ ಹೇಳಿದ್ರೆ ಬಿ ಎಟಿ ಅಂತ ಹೇಳ್ತಾರೆ ಬಿ ಎಟಿ ಬ್ಯಾಟ್ ಎಸ್ ಅಫ್ಕೋರ್ಸ್ ಬಿ ಎಟಿ ಬ್ಯಾಟ್ ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಸಿ ಎಟಿ ಕ್ಯಾಟ್ ಅಂತ ಹೇಳ್ಕೊಟ್ಟಿದ್ದಾರೆ ಹಂಗಾಗಿ ನಿಮ್ಗೆ ಹೇಳಕ್ಕಾಗುತ್ತೆ ರೈಟ್ ಅದೇ ನೀವು ಬೇರೆ ಏನಾದರೂ ಈಗ ಈ ತರ ಒಂದು ಪದ ಇದೆ ಬಿ ಓ ಯು ಜಿ ಎಚ್ ಟಿ ಇದ್ರ ಉಚ್ಚಾರಣೆ ಹೇಳಿ ಅಂತ ಹೇಳಿದ್ರೆ ಇದು ಹೆಂಗೆ ನೀವು ಯಾವ ತರ ಐಡೆಂಟಿಫೈ ಮಾಡ್ತಾರೆ ಇದನ್ನ ಇದು ಬಿ ಇದು ಓ ಇದು ಯು ಇದು ಜಿ ಇದು ಎಚ್ ಇದು ಟಿ ಈಗಿದ ನೀವು ಬಿ ಓ ಯು ಜಿ ಎಚ್ ಟಿ ಬಾಟ್ ಅಂತ ಹೇಳ್ತಾರೆ ಹೆಂಗೆ ಹೆಂಗ್ ಬಾಟ್ ಅಂತ ಹೇಳಿದ್ರೆ ಅದನ್ನ ನಮಗೆ ಅದರ ಉತ್ತರ ಇಲ್ಲ ಅಲ್ವಾ ಬಾಟ್ ಅಂತ ಹೇಳಿದ್ರು ಹೇಳ್ಕೊಟ್ರು ಅದನ್ನ ಹೇಳಿದ್ವಿ ಅಲ್ಲ ಅದಕ್ಕೆ ಅದಕ್ಕೆ ಸಪರೇಟ್ ಆಗಿ ಜಿ ಎಚ್ ಇಲ್ಲಿ ಸೈಲೆಂಟ್ ಆಗುತ್ತೆ ಅನ್ನೋದು ಗೊತ್ತಿರಬೇಕು ಆಮೇಲೆ ಜಿ ಅದಕ್ಕಿಂತ ಮುಂಚೆ ಯು ಜಿ ಎಚ್ ಅಂತ ಬಂದಿದೆ ನೋಡಿ ಓ ಯು ಜಿ ಎಚ್ ಅಂತ ಒಂದು ಕಾಂಬಿನೇಷನ್ ಇದೆ ವರ್ಡ್ ಕಾಂಬಿನೇ ಲೆಟರ್ ಕಾಂಬಿನೇಷನ್ ಇದೆ ದಿಸ್ ಇಸ್ ಕಾಲ್ಡ್ ಫೋನೋಗ್ರಾಮ್ಸ್ ಇದು ಫೋನಿಕ್ಸ್ ಅಂತ ನಾನು ಹೇಳ್ತೇನೆ ಇದು ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ ಅಂದ್ರೆ ಓ ಯು ಜಿ ಎಚ್ ಅಥವಾ ಓ ಯು ಅಥವಾ ಎ ಯು ಅಥವಾ ಇ ಐ ಐ ಇ ಇವೆಲ್ಲ ಬಂತು ಅಂದ್ರೆ ಅದಕ್ಕೆ ಫೋನೋಗ್ರಾಮ್ಸ್ ಅಂತ ಹೇಳ್ತೀವಿ ಅದು ಈಗ ಅಲ್ಲ ಇಷ್ಟು ಬೇಗ ಅಲ್ಲ ಫಸ್ಟ್ ನಾವು ಫೋನಿಕ್ಸ್ ತಿಳ್ಕೊಳ್ಳೋಣ ಓಕೆ ಅರ್ಥ ಆಯ್ತಲ್ವಾ ಸೊ ಇದು ನಿಮಗೆ ಫಸ್ಟ್ ಆ ಇದನ್ನ ಇಪ್ಪತ್ತಾರು ಅಕ್ಷರಗಳು ಹೇಳಕ್ ಬರಬೇಕು ಅದ್ರ ಜೊತೆಗೆ ಅದರಲ್ಲೇ ಇರುತ್ತೆ ಈಗ ನಾನು ಇದಕ್ಕಿಂತ ಮುಂಚೆ ನಾನು ಏನ್ ಕೊಟ್ಟೆ ನಿಮ್ಗೆ ಸೇಮ್ ಇದೆಲ್ಲ ಅದರಲ್ಲೇ ಇದೆ ಆದ್ರೆ ಇದನ್ನ ವಿಶೇಷವಾಗಿ ಸಪರೇಟ್ ಆಗಿ ನಾವು ಓಕೆ ಈಗ ಇದರ ಉಚ್ಚಾರಣೆ ಕರೆಕ್ಟ್ ಸ್ವರಗಳು ಮತ್ತು ವ್ಯಂಜನಗಳು ಗೊತ್ತಾಯ್ತಲ್ಲ ಲಾಂಗ್ ಮೊಬೈಲ್ ಅಂದ್ರೆ ದೀರ್ಘ ಸ್ವರ ಶಾರ್ಟ್ ಮೊಬೈಲ್ ಅಂದ್ರೆ ರಸ್ವ ಸ್ವರ ಶಾರ್ಟ್ ಮೊಬೈಲ್ ಜಾಸ್ತಿ ಯೂಸ್ ಆಗೋದು ಸೆವೆಂಟಿ ಪರ್ಸೆಂಟ್ ಶಾರ್ಟ್ ಮೊಬೈಲ್ಸ್ ಅನ್ನು ನಾವು ಯೂಸ್ ಮಾಡ್ತೀವಿ ಓಕೆ ಲಾಂಗ್ ವೆಲ್ಸ್ ಏನು ಯೂಸ್ ಆಗುತ್ತೆ ತುಂಬಾ ಕಡೆ ಯೂಸ್ ಆಗುತ್ತೆ ಇಲ್ಲ ಅಂತಿಲ್ಲ ಈಗ ಏರೋಪ್ಲೇನ್ ಅಂತ ಗೊತ್ತಾ ಎ ಅನ್ನೋ ಅಕ್ಷರಕ್ಕೆ ಎ ಅನ್ನೋ ಅಕ್ಷರಕ್ಕೆ ಒಟ್ಟು ಒಂಬತ್ತು ಒಂಬತ್ತು ಶಬ್ದ ಇದೆ ಉಚ್ಚಾರ ಒಂಬತ್ತು ರೀತಿ ಇವೆಲ್ಲ ಓಕೆ ಬಟ್ ಅದು ಲಾಸ್ಟ್ ತಿಳ್ಕೊಂಡ್ರೆ ಸಾಕಾಗಲ್ಲ ಈಗ ಮೂವ್ ಆನ್ ಟು ನೆಕ್ಸ್ಟ್ ಪಾಠ ಏನು ನೋಡಿ ಈಗ ನೋಡಿ ಇಲ್ಲಿ ಫುಲ್ ಅದೇ ಅಕ್ಷರಗಳಿದೆ ಅಲ್ವಾ ಯಾವುದು ಫೋನಿಕ್ಸ್ ಫೋನಿಕ್ಸ್ ಅಕ್ಷರಗಳಿದೆ ಇದೆಲ್ಲ ಅದೇ ರೈಟ್ ಈಗ ನಮಗೆ ಬೇಕಾಗಿರೋದೇನು ನಾವು ಏನಕ್ಕೆ ಅದೆಲ್ಲ ಕಲಿಯೋದು ಅಂತ ಹೇಳಿದ್ರೆ ಅಕ್ಷರಗಳನ್ನ ಪದಗಳನ್ನು ಓದ್ಲಿಕ್ಕೆ ಪದಗಳಲ್ಲಿ ಏನಿರ್ತವೆ ಅಕ್ಷರಗಳಿರುತ್ತೆ ಅಕ್ಷರಗಳು ಇರ್ತವೆ ಅಕ್ಷರಗಳಿದ್ರು ನಮಗೆ ಈ ಫೋನಿಕ್ಸ್ ನಾವು ನೋಡಿ ಕಲ್ತ್ಕೊಂಡಿದ ತಕ್ಷಣ ಫೋನಿಕ್ಸ್ ಬಾಯ್ಪಾಠ ಮಾಡಿದ ತಕ್ಷಣ ಪದ ಓದಿಕ್ ಬರಬೇಕು ಅಂತಿಲ್ಲ ಆ ನಾವು ಓದಿರೋ ಅಕ್ಷರಗಳ ಶಬ್ದನ ಕೂಡಿಸ್ಲಿಕ್ಕೆ ಗೊತ್ತಿರಬೇಕು ಓಕೆ ಯು ಟು ನೋ ಹೌ ಟು ಜಾಯಿಂಟ್ ಹೌ ಟು ಕ್ಲಬ್ ಹೌ ಟು ಕ್ಲಬ್ ದ ಸೌಂಡ್ಸ್ ಹೌ ಟು ಜಾಯಿನ್ ದ ಸೌಂಡ್ಸ್ ಒಂದು ಶಬ್ದ ಮತ್ತೆ ಇನ್ನೊಂದು ಜಾಯಿನ್ ಮಾಡಕ್ ಬರಬೇಕು ನಮಗೆ ಕನ್ನಡದಲ್ಲಿ ನಾವು ಒಂದು ಪದ ಒಂದು ಅಕ್ಷರ ಮತ್ತೆ ಇನ್ನೊಂದು ಅಕ್ಷರನ್ನ ಜಾಯಿಂಟ್ ಮಾಡ್ತೀವಿ ಫಾರ್ ಎಕ್ಸಾಂಪಲ್ ಮರ ಮಾ ಗೊತ್ತು ನಮಗೆ ರಾ ಗೊತ್ತು ಮರ ಇಲ್ಲಿ ಹಂಗಲ್ಲ ಇಲ್ಲಿ ನೀವು ಅರ್ಧರ್ಧ ಅರ್ಧ ಅಕ್ಷರ ತಗೊಂಡು ಜಾಯಿಂಟ್ ಮಾಡಬೇಕು ಓಕೆ ಸೊ ಈಗ ನೋಡಿ ಇದಕ್ಕೆ ಆಪಲ್ ಅಂತಿದೆ ಆಪಲ್ ದೊಡ್ಡ ಪದ ಈಗ ಬೇರೆ ಸಣ್ಣ ಪದ ನೋಡೋಣ ಇಲ್ಲಿ ಇದೆ ನೋಡಿ ಈಗ ಆಪಲ್ ರೈಟ್ ಇದನ್ನ ತಗೊಳ್ಳೋಣ ಆ ಇಲ್ಲೇನಿದೆ ಇದು ಆಮೇಲೆ ಪಿ ಏನಿದೆ ಇದನ್ನ ತಗೊಳ್ಳೋಣ ನಾನು ಹೇಳಿದ್ದೀನಿ ಇಂಗ್ಲಿಷ್ ಅಲ್ಲಿ ಈ ಸೈಲೆಂಟ್ ಆಗಿರುತ್ತೆ ಕೊನೆಯಲ್ಲಿ ಈ ಬಂದಾಗ ಸೈಲೆಂಟ್ ಆಗಿರುತ್ತೆ ಒಂದು ನಾಲ್ಕೈದು ಪದಗಳನ್ನು ಬಿಟ್ಟು ಯಾವ್ಯಾವ ಪದಗಳು ಉದಾಹರಣೆಗೆ ಬಿ ವಿ ಇದಕ್ಕೆ ನಾವು ಇದೊಂದು ಪದ ಇದನ್ನ ಉಚ್ಚಾರಣೆ ಮಾಡಬೇಕು ಹಿ ಶಿ ಬಿ ಐದು ಪದಗಳು ಇದನ್ನು ಬಿಟ್ಟು ಮಿಕ್ಕಿದೆ ಎಲ್ಲಾ ಕಡೆ ಇಂಗ್ಲಿಷ್ ಅಲ್ಲಿ ಆಲ್ಮೋಸ್ಟ್ ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ಇಸ್ ಸೈಲೆಂಟ್ ಓಕೆ ಹಾಗಾಗಿ ಇಲ್ಲಿ ಸೈಲೆಂಟ್ ಓಕೆ ನಾವು ಆ ಏನಾಗುತ್ತೆ ಈಗ ಈಗ ಆಪಲ್ ಆಗುತ್ತೆ ರೈಟ್ ಎ ಪಿ ಪಿ ಎಲ್ ಇಸ್ ನಾಟ್ ಆ್ಯಪಲ್ ಎ ಪಿ ಬಿ ಎಲ್ಲಿ ಏನೋದು ಅದರ ಹೆಸರುಗಳು ಹೆಸರುಗಳು ಏನ್ ಮಾಡ್ಬೇಕಾಗಿ ಸ್ಪೆಲ್ಲಿಂಗ್ ಯಾರಾದ್ರೂ ಹೇಳ್ಬೇಕು ನಿಮಗೆ ಸಿ ನಮಗೇನಾದ್ರೂ ಒಂದು ಅಕ್ಷರ ಪದವನ್ನು ನೋಡೋದಾಗ ಓದಕ್ ಬರ್ಬೇಕೆ ಹೊರತು ಅದರ ಸ್ಪೆಲ್ಲಿಂಗ್ ಹೇಳಿ ನೋ ಯೂಸ್ ಈಗ ನಾನು ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಒಂದು ದೊಡ್ಡ ಎರಡು ಮೂರು ಸೆಂಟ್ ಎರಡು ಪದಗಳನ್ನು ಕೊಟ್ಟನಲ್ವಾ ಅಲ್ವಾ ಐದು ಪದಗಳನ್ನು ಐದು ಪದಗಳನ್ನು ಕೊಟ್ಟಾಗ ಅದು ಎಲ್ರಿಗೂ ನಿಮಗೆ ಹೇಳಕ್ ಸ್ಪೆಲ್ಲಿಂಗ್ ಹೇಳಕ್ ಬರುತ್ತೆ ಅಲ್ವಾ ಸ್ಪೆಲ್ಲಿಂಗ್ ಕಟ್ಕೊಂಡು ಏನ್ ಮಾಡ್ಬೇಕು ಸ್ಪೆಲ್ಲಿಂಗ್ ಹೇಳಕ್ ಬರುತ್ತೆ ಅದನ್ನು ಓದ್ಲಿಕ್ಕೆ ಆಗೋದಿಲ್ಲ ಐ ಮೀನ್ ಪ್ರೊನೌನ್ಸ್ ಆಗೋದಿಲ್ಲ ಉಚ್ಚಾರ ಉಚ್ಚಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಯಾಕೆಂದ್ರೆ ಅದರ ಉಚ್ಚಾರಣೆನ ಕಲ್ತಿಲ್ಲ ನಾವು ನಾವು ಸ್ಪೆಲ್ಲಿಂಗ್ ಈ ಅಕ್ಷರದ ಹೆಸರನ್ನ ಕಲ್ತಿದೀವಿ ಕನ್ನಡದಲ್ಲಿ ಅಕ್ಷರದ ಹೆಸರೇ ಅದರ ಉಚ್ಚಾರಣೆ ರಾ ಅಂತಿದ್ರೆ ರಾನೇ ಅದರ ಉಚ್ಚಾರಣೆ ಅದು ಬರೆಯೋದು ರಾ ಅಂತಾನೆ ಈಗ ರಾ ಅಂತಿದೆ ಕನ್ನಡದಲ್ಲಿ ಇದು ಬರೆಯೋದು ರಾ ಅಂತಾನೆ ಹೇಳೋದು ರಾ ಅಂತಾನೆ ಬಟ್ ಇಂಗ್ಲಿಷ್ ಅಲ್ಲಿ ಹಂಗಲ್ಲ ಎ ಅಕ್ಷರ ಇದೆ ಇದನ್ನ ಆ ಅಂತ ಹೇಳ್ಬೋದು ಇದನ್ನ ಎ ಅಂತ ಹೇಳ್ಬೋದು ಓಕೆ ಸೊ ಹಾಗಾಗಿ ವ್ಯತ್ಯಾಸ ಇದೆ ಈಗ ನಮಗೆ ಇಲ್ಲಿ ಪದಗಳನ್ನು ಬರಿಬೇಕಲ್ವಾ ಪದಗಳನ್ನು ಉಚ್ಚಾರಣೆ ಮಾಡಬೇಕು ಈಗ ಪದಗಳನ್ನು ಉಚ್ಚಾರಣೆ ಮಾಡ್ಲಿಕ್ಕೆ ಅಕ್ಷರಗಳನ್ನು ಜೋಡಿಸ್ಲಿಕ್ಕೆ ಗೊತ್ತಿರಬೇಕು ಇದು ನಾನು ಹೇಳಿದೆ ನಿಮಗೆ ಇದನ್ನ ಅಕ್ಷರ ಜೋಡಿಸ್ಲಿಕ್ಕೆ ಸರಿ ಇವಾಗ ಆಪಲ್ ಅಂತ ಕರೆಕ್ಟ್ ಆಗಿ ಬಂತ ಹಾಗೆ ನೆಕ್ಸ್ಟ್ ಪದ ನೋಡಿ ಇದೇನಿದು ಇದು ಕೂಡ ಹೇಗೆ ಕೂಡಿಸ್ಲಿಕ್ಕೆ ಕಲಿಬೇಕು ಫಸ್ಟ್ ಓಕೆ ಸೊ ಇದರ ಉಚ್ಚಾರಣೆಗಳೆಲ್ಲ ನೋಡಿ ನೀವು ಉಚ್ಚಾರಣೆ ನೋಡೋದಾದ್ರೆ ಇಲ್ಲಿ ನೋಡಿ ಇದರ ಉಚ್ಚಾರಣೆ ನಿಮ್ಗೆ ಏನಿದೆ ಆಪಲ್ ಆ ಇಲ್ಲಿ ಏನಿದೆ ಇಲ್ಲಿರೋದನ್ನ ಇಲ್ಲಿ ನಾನು ಹಾಕಿದ್ದೀನಿ ಸೊ ಅದನ್ನ ಇಟ್ಕೊಂಡು ನೀವು ಸ್ವಲ್ಪ ಕರೆಕ್ಟ್ ಆಗಿ ಇದನ್ನ ಓದ್ಬೋದು ಬರ್ದಿದ್ದೀನಿ ಇದರ ವಿಚಾರಣೆ ಇದೇನೆ ನಿಮಗೆ ಇದು ಗೊತ್ತಾ ಇದನ್ನ ಈಸಿಯಾಗಿ ಓದ್ಬೋದು ನಿಮ್ಗೆ ಇದು ಕರೆಕ್ಟ್ ಆಗಿ ಪ್ರೊನೌನ್ಸ್ ಮಾಡಕ್ ಬರುತ್ತಾ ಇದು ಆ್ಯಕ್ ಬಕ್ ಕರೆಕ್ಟ್ ಆಗಿ ಬರುತ್ತಾ ಇದನ್ನ ನೀವು ಈಸಿಯಾಗಿ ಪ್ರೊನೌನ್ಸ್ ಮಾಡ್ಬೋದು ಕಣ್ಣು ಮುಚ್ಕೊಂಡು ಪ್ರೊನೌನ್ಸ್ ಮಾಡಬಹುದು ಓಕೆ ಆದ್ರೆ ಅದನ್ನ ಕೂಡಿಸ್ಲಿಕ್ಕೆ ಗೊತ್ತಿರ್ಬೇಕು ಫಸ್ಟ್ ಆಫ್ ಆಲ್ ಕೂಡಿಸೋದೇ ನಾವು ಇಂಡಿವಿಜುವಲ್ ಆಗಿ ಒಂದೊಂದು ಅಕ್ಷರ ಹೇಳ್ತೀವಿ ಇದನ್ನ ಹೇಗೆ ಒಂದೊಂದೇ ಅಕ್ಷರ ನಾವು ಕೇಳಿ ಹೇಳಕ್ಕಾಗುತ್ತೆ ಆದ್ರೆ ನಿಮಗೆ ಇಂಡಿವಿಜುವಲ್ ಆಗಿ ಹೇಳಲಿಕ್ಕಾಗೋದಿಲ್ಲ ಸಾರಿ ಆಗೋದಿಲ್ಲ ಕೂಡಿಸ್ಬೇಕಂದ್ರೆ ಬ ಬಗ್ಗೆ ಕೂಡಿಸ್ತೀರಾ ಅದು ಗೊತ್ತಿರ್ಬೇಕು ಕರೆಕ್ಟ್ ಆಗಿ ಅಂದ್ರೆ ಈಸಿನೇ ಅದು ಬಟ್ ಅದು ಕೂಡಿಸ್ಬೇಕು ಅಂತ ಗೊತ್ತಿರ್ಬೇಕು ನಿಮಗೆ ಓಕೆ ಏನಾಗುತ್ತೆ ಬಕ್ ಪ್ಲಸ್ ಆಕ್ ಏನಾಗುತ್ತೆ ಬಕ್ ಪ್ಲಸ್ ಅದು ಬರ್ಬೇಕು ನಿಮಗೆ ಫಸ್ಟ್ ಆಲ್ ಫಸ್ಟ್ ನಮಗೆ ಇದು ಬರಬೇಕು ಫೋನಿಕ್ಸ್ ಲೈಕ್ ಆಕ್ ಬಕ್ ಇದೆಲ್ಲ ಬರಬೇಕು ಇದಾದ ನಂತರ ನಿಮಗೆ ಬೇಕಾಗಿರೋದೇನು ಕೂಡಿಸೋದು ಒಂದು ಅಕ್ಷರ ಇನ್ನೊಂದು ಅಕ್ಷರ ಕೂಡಿಸೋದು ಇದು ಡಾಗ್ ಅಂತ ಗೊತ್ತು ಹೇಗೆ ಡಾಗ್ ಕೂಡ್ಸೋಕ್ ಬರುತ್ತ ಅದು ಗೊತ್ತಾಗ್ಬೇಕು ನಮಗೆ ಓಕೆ ಚಲಕ್ಸಿ ಈಗ ಕೂಡಿಸ್ಬೇಕು ಅಂತ ಹೇಳಿದ್ರೆ ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ಬ್ಲೆಂಡಿಂಗ್ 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 ಅಂದ್ರೆ ಕೂಡಿಸೋದು ಓಕೆ ಸೊ ಅಂದ್ರೆ ಏನನ್ನ ಕೂಡಿಸೋದು ಅಂದ್ರೆ ಇಂಗ್ಲಿಷ್ ಅಲ್ಲಿ ಏನನ್ನು ಆಗುತ್ತೆ ಎರಡು ಶಬ್ದಗಳನ್ನ ಎರಡು ಅಕ್ಷರಗಳನ್ನ ನಾವು ಕೂಡಿಸಿದಾಗ ಎರಡು ಶಬ್ದ ಅದರ ಜೊತೆಗೆ ಬರಬೇಕು ನಮಗೆ ಎರಡು ಶಬ್ದ ಬರಬೇಕು ಓಕೆ ಎರಡು ಅಕ್ಷರ ಇರ್ಬೋದು ಅದ್ರ ಅದ್ರ ಜೊತೆಗೆ ಎರಡು ಶಬ್ದ ಇರಬೇಕು ಎರಡು ಮೂರು ನಾಲ್ಕು ಐದು ಒಟ್ಟಿಗೆ ಶಬ್ದಗಳನ್ನು ಕೂಡಿಸ್ ನಮಗೆ ಗೊತ್ತಿರಬೇಕು ಓಕೆ ಸೊ ಈಗ ನೋಡಿ ಇಲ್ಲಿ ಬ್ಲೆಂಡಿಂಗ್ ಅಂತ ಹೇಳಿದೆ ನಾನು ಬ್ಲೆಂಡಿಂಗ್ ಅಂದ್ರೇನು ಏನು ಕೂಡಿಸೋದು ಅಕ್ಷರಗಳನ್ನು ಕೂಡಿಸು ಕೂಡಿಸು ಜೋಡಿಸು ಏನು ಹೇಳ್ತೀರಾ ಅದು ಬ್ಲೆಂಡ್ ಮಾಡಬೇಕು ಹೇಗೆ ಬ್ಲೆಂಡ್ ಮಾಡಬಹುದು ಫಸ್ಟ್ ಓವೆನ್ಸ್ ಮತ್ತೆ ಕಾನ್ಸನೆಂಟ್ಸ್ ಒವೆಲ್ಸ್ ಮತ್ತು ಕಾನ್ಸನೆಂಟ್ಸ್ ಅನ್ನು ಬ್ಲೆಂಡ್ ಮಾಡೋದು ಓವೆನ್ಸ್ ಅಂದ್ರೇನು ಸ್ವರಗಳು ಕಾನ್ಸನೆಂಟ್ಸ್ ಅಂದ್ರೇನು ವ್ಯಂಜನಗಳು ಈಗ ಇಲ್ಲಿ ಏನಿದೆ ಎಲ್ವ ಇದು ಬಿ ಆಮೇಲೆ ಇಲ್ಲಿ ಮಿಕ್ಕಿದೆಲ್ಲ ಇವೆಲ್ಲ ಇದೆ ಈಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಇದ್ರಲ್ಲಿ ಏನೇನಿದಾವೆ ಅಕ್ಷರಗಳಿದಾವೆ ಇವೆಲ್ಲದನ್ನು ಅದಕ್ಕೆ ಕೂಡಿಸ್ ನೋಡ್ಬೇಕು ಸೊ ಇಲ್ಲಿ ಏನಿದೆ ಎಲ್ಲವನ್ನೂ ನೀವು ಇದಕ್ಕೆ ಕೂಡಿಸ್ಬೇಕು ಹೇಗೆ ಅಲ್ಲಿರೋದು ಎಲ್ಲ ಕೂಡಿಸ್ಬೇಕು ಹೀಗೆ ಎಲ್ಲ ಕೂಡಿಸ್ಬೇಕು ಆಯ್ಕೆ ಎಲ್ಲ ಕೂಡಿಸ್ಬೇಕು ಓಕೆ ಸೊ ಕೂಡಿಸಿದಾಗ ಮಾತ್ರ ನಮಗೆ ಏನ್ ಸಿಗುತ್ತೆ ಎರಡು ಅಕ್ಷರಗಳನ್ನ ಹೇಗೆ ಕೂಡ ಗೊತ್ತಾಗುತ್ತೆ ಫಸ್ಟ್ ಅಲ್ಲಿ ಸ್ಟಾರ್ಟಿಂಗ್ ಎರಡು ಅಕ್ಷರಗಳು ಓಕೆ ಅದು ಎರಡು ಅಕ್ಷರಗಳು ಕರೆಕ್ಟ್ ಆಗಿ ಬಂತು ಅಂತ ಹೇಳಿದ್ರು ನಮಗೆ ವೆರಿ ಈಸಿ ಎಲ್ಲ ಈ ಎರಡು ಅಕ್ಷರಗಳನ್ನ ಹೇಗೆ ಕೂಡಿಸ್ತೀರ ನೋಡಿ ಈಗ ಫಸ್ಟ್ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಎ ತಗೋಬೇಕು ಓಕೆ ಫಸ್ಟ್ ಎ ತಗೋಬೇಕು ನಾನು ಹೇಳಿದ್ನಲ್ಲ ಸ್ವರಗಳನ್ನ ಮತ್ತೆ ವ್ಯಂಜನಗಳನ್ನ ಅಂತ ಹೇಳ್ದಲ್ವಾ ಸ್ವರಗಳನ್ನು ವ್ಯಂಜನಗಳನ್ನು ಮೂಡಿಸಬೇಕು ಅಂತ ಹೇಳಿದ್ರೆ ಸ್ವರಗಳು ಯಾವುವು ನಾವು ನಾನು ಹೇಳಿದ್ ವರ್ಬಲ್ಸೆ ತಗೊಳ್ಳೋಣ ಸ್ವರಗಳು ಆ ಎ ಇಲ್ಲಿ ಫಸ್ಟ್ ನಾವು ಈ ಅಕ್ಷರ ತಗೊಳ್ಳೋಣ ಈ ಅಕ್ಷರದ ಹೆಸರೇನು ಎ ಇದರ ಉಚ್ಚಾರಣೆ ಏನು ರೈಟ್ ಈಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಏನೇನಿದಾವೆ ಇವೆಲ್ಲ ಇದಾವಲ್ವಾ ಇದಕ್ಕೆ ನಾವು ಇದನ್ನು ಕೂಡಿಸ್ಬೇಕು ಲೈಕ್ ಇಲ್ಲಿಂದ ತಗೊಳ್ಳಿ ಪ್ರಶ್ನೆ ಇದೇನೀಗ ಇಲ್ಲಿ ಆ ಇದೆ ಇಲ್ಲಿ ಬ ಇದೆ ಈಗ ಏನಾಗುತ್ತೆ ಆಗಿ ಒಂದು ಮೂರು ನಾಲ್ಕು ಐದು ಆರು ಕೂಡಿಸಿ ಈಗ ಈ ತರ ನೀವು ಬರ್ಕೊಳ್ಳೋದಾದ್ರೆ ಎ ಪ್ಲಸ್ ಬಿ ಎ ಬಿ ಅಂತ ಗಣಿತದಲ್ಲ ನಾವು ನಮ್ಮ ಅನುಕೂಲಕ್ಕೆ ನಾವು ಮಾಡೋದು ಗಣಿತದಲ್ಲಿ ಎ ಪ್ಲಸ್ ಬಿ ಇಸ್ ಎ ಪ್ಲಸ್ ಬಿ ಎ ಬಿ ಆಗೋದಿಲ್ಲ ಆಗ್ಬೇಕಂದ್ರೆ ಎ ಇಂಟು ಒಂದಿದೆ ರೈಟ್ ಓಕೆ ಗಣಿತ ಬೇಡ ನಮಗೆ ಈಗ ಏನ್ ಮಾಡಬೇಕು ಇದರ ಉಚ್ಚಾರಣೆ ನೋಡಿ ಇದು ಏನು ಇದು ಇಲ್ಲಿ ಇಲ್ಲೇನಿದೆ ಇಲ್ಲಿ ಅಂದ್ರೆ ಇಲ್ಲಿ ನಾನು ಇಲ್ಲಿ ರೌಂಡ್ ಆಗಿ ಹಾಕಿದ್ದೀನಿ ಅದನ್ನ ಇಲ್ಲಿ ಬರ್ತೀರ ಓಕೆ ಸೊ ಏನಿದು ಬ ಅಂದ್ರೆ ಇಲ್ಲಿ ತಗೊಂಡಿದ್ವಾ ಇಲ್ಲೇನಿದೆ ಇವೆರಡನ್ನು ಕೂಡಿಸಿದಾಗ ಏನಾಗುತ್ತೆ ನಿಮ್ಗೆ ಏನ್ ಬರುತ್ತೆ ಆ ಎರಡು ಅಕ್ಷರ ನಿಮಗೆ ಫಸ್ಟು ಈ ಅಕ್ಷರದ ಶಬ್ದ ಗೊತ್ತಿರಬೇಕು ಇದರ ಶಬ್ದ ಏನು ಆ ಈ ಅಕ್ಷರದ ಶಬ್ದ ಏನು ಬ ಏನಾಗುತ್ತೆ ಆಪ್ ಅಂತ ಹೇಳಿದ್ರು ಪರವಾಗಿಲ್ಲ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ నెక్స్ట్ ఈ ఆప్షన్ తో అందోడి అదే ఇది సిక్ రైట్ సో ఆజ్ ఎఫ్ మిస్ ఆఫ్ హి ఆ ಇಲ್ಲಿ ನಾವು ಸ್ವರಗಳು ಮತ್ತೆ ವ್ಯಂಜನಗಳು ಕೂಡಿಸ್ತಾ ಇದೀವಿ ಹೊರತು ಸ್ವರಗಳು ಮತ್ತೆ ಸ್ವರ ಸ್ವರ ಸ್ವರನ ಕೂಡಿಸ್ಬೇಡಿ ಎ ಇನ್ನು ಕೂಡಿಸ್ಬಾರ್ದು ಎ ಓ ಎ ಐ ಎ ಯು ಎಡಿಸಬಾರ್ದು ಸ್ವರಗಳು ಇದು ಸ್ವರ ಸೆಂಟ್ರಲ್ ಸ್ವರ ಹಾಕೋಬೇಕು ಸುಚ್ಚಲು ವ್ಯಂಜನಗಳನ್ನು ಹಾಕಬೇಕು ಅದೇನೆ ಇಲ್ಲಿ ಎ ಪ್ಲಸ್ ಬಿ ಅಂದ್ರೆ ಇದು ಎ ಪ್ಲಸ್ ಬಿ ಇಲ್ಲಿ ಪ್ಲಸ್ ಇದನ್ನ ಇದಕ್ಕೆ ಕೂಡಿಸಿರೋದು ಎ ಪ್ಲಸ್ ಬಿ ಏನಾಗುತ್ತೆ ಫಸ್ಟ್ ನೀವೇನು ಎಲ್ಲ ಏನೇ ಹಾಕೋಬೇಕು ಆಮೇಲೆ ಬಿ ಸಿ ಸ್ವರಗಳು ವ್ಯಂಜನಗಳು ಹಾಕೋಬೇಕು ಬಿ ಸಿ ಡಿ ಇದನ್ನ ಉಚ್ಚಾರಣೆ ಹೆಂಗ್ ಮಾಡ್ತೀರ ಬೇನಿದೆ ಅರ್ಥ ಆಗ್ತಿದೆ ಎಲ್ರಿಗೂ ನಮಗೆ ಕೂಡಿಸೋದು ಇಟ್ಸ್ ವೆರಿ ಇಂಪಾರ್ಟೆಂಟ್ ಇಂಡಿವಿಜುವಲ್ ಆಗಿ ಅಕ್ಷರಗಳನ್ನು ಓದ್ತೀವಿ ಬಟ್ ಕೂಡ ಗೊತ್ತಿರ್ಬೇಕು ಕೂಡಿಸೋದು ಇಂಗ್ಲೀಷ್ ಅಲ್ಲಿ ಅದೇ ತುಂಬಾ ಮುಖ್ಯ ಬ್ಲೆಂಡಿಂಗ್ ಇಸ್ ವೆರಿ ಇಂಪಾರ್ಟೆಂಟ್ ಕನ್ನಡದಲ್ಲಿ ನಾವು ಒಂದೊಂದು ಅಕ್ಷರಗಳನ್ನು ಓದ್ತಾ ಹೋಗ್ತೀವಿ ಇಂಗ್ಲಿಷ್ ಅಲ್ಲಿ ಕನ್ನಡದಲ್ಲಿ ನಿಮಗೆ ರೇ ಇದು ಒಂದು ಅಕ್ಷರ ಹೌದು ಅಲ್ವ ಒಂದು ಅಕ್ಷರ ಈ ಅಕ್ಷರ ನಾವು ನೀವು ಬಿಡಿಸಿದಾಗ ಹೆಂಗ್ ಬರುತ್ತೆ ಪ್ಲಸ್ ಎ ಇದೇನು ನಾವು ಕಲ್ತಿಲ್ಲ ಕನ್ನಡದಲ್ಲಿ ಇದು ನಾವು ಕಾಗೋಳಿಸದಲ್ಲೂ ಕಲ್ತಿದ್ದೀವಿ ರೈಟ್ ರಾ ರೀ ರೇ ರೇ ಈ ಕಾಗಮಿತಾನೆ ಇಂಗ್ಲಿಷ್ ಅಲ್ಲಿ ನಾವು ಈ ತರ ಕೇಳಬೇಕು ಬ್ಲೆಂಡಿಂಗ್ ಓಕೆ ನಿಮಗೆ ಇಂಗ್ಲಿಷ್ ಅಲ್ಲಿ ರೇ ಬರಬೇಕು ಅಂದ್ರೆ ಕನ್ನಡದಲ್ಲಿ ಎಷ್ಟು ಅಕ್ಷರ ಇದೆ ಒಂದು ಅಕ್ಷರ ಇದೆ ಅಲ್ಲಿ ಎಷ್ಟು ಅಕ್ಷರ ಎರಡು ಅಕ್ಷರ ಬರಬೇಕು ಓಕೆ ಸೊ ಆರ್ ಎ ಬರಬೇಕು ಅಥವಾ ಆರ್ ಇ ಬರಬೇಕು ಆರ್ ಎ ಬಂದ್ರೆ ರೇ ಅಂತ ಹೇಳಬೇಕು ಅದು ಬೇರೆ ಸಿಚುವೇಶನ್ಸ್ ಅಲ್ಲಿ ಇಲ್ಲಿ ರಾಕ್ ಅಂತಾನೆ ಆಗುತ್ತೆ ಓಕೆ ಅದಾಗ್ತಿದೆಯಾ ಎಲ್ರಿಗೂ ಹ್ಮ್ ಇದು ನೋಡಿ ಆ ಇದೇ ನಿಮ್ದು ಬೇಸು ಅಂದ್ರೆ ಇದು ಕರೆಕ್ಟ್ ಆಗಿ ಬಂತು ಅಂತ ಹೇಳಿದ್ರೆ ನಿಮಗೆ ಮಿಕ್ಕಿದೆಲ್ಲ ತುಂಬಾ ಈಸಿ ಆಗ್ತದೆ ಇದು ಫೌಂಡೇಶನ್ ಇದೆ ತಳಪಾಯ ಅಡಿಪಾಯ ಪೋಡಿಯುಸೆ ಏನಿರ್ತಿರೋ ಇದು ಫೌಂಡೇಶನ್ ಇದು ಮೇನ್ ಫೌಂಡೇಶನ್ ಇದೇನೆ ಇದು ಗೊತ್ತಾಗ್ಬಿಟ್ರೆ ನಿಮಗೆ ಮಿಕ್ಕಿದೆಲ್ಲ ಈಸಿ ಆಗ್ಬಿಡುತ್ತೆ ಜಸ್ಟ್ ನಾನು ಆಗ್ಲೇ ಬರ್ಕೊಳ್ಳಿತ್ತು ನಿಮಗೆ ಇದ್ರಲ್ಲಿ ಕರೆಕ್ಟ್ ಆಗಿ ಬರ್ಕೊಳ್ಳಿ ಎಲ್ಲರೂ ಫೋನಿಕ್ಸ್ ಕರೆಕ್ಟಾಗಿ ಬರ್ಕೊಳ್ಳಿ